ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮನೇಲಿರುವಂಥ ಹಳೇ ಐಟಮ್ ಎಲ್ಲ ತೆಗ್ದು ಫುಲ್ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಇವತ್ತು ಫುಲ್ ಕ್ಲೀನ್ ಮಾಡಿ ಆ, ಬೇಕಾಗಿರುವಂಥ ಸ್ಟೀಲ್ ಐಟಮ್ನ ಮಾತ್ರ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಸೊ ನಾಳೆ ಇದಕ್ಕೆ ಹಾಕೋಣ ಅಂತ ಓ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೆಲ್ಲ ಕ್ಲೀನ್ ಮಾಡಿ ಇವಾಗ ಮಲ್ಕೋತಾ ಇದ್ದೀವಿ. ಸೊ ನಾಳೆ ಇದನ್ನೆಲ್ಲ ಹಾಕಿ ಆ, ಸ್ವಲ್ಪ ಹೊಸ ಐಟಮ್ನ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ನಾಳೆ ಹೋದಾಗ ಅಲ್ಲಿ ವಿಡಿಯೋ ಶೂಟ್ ಮಾಡಿ ಏನೇನು ಐಟಮ್ ತೊಗೋತೀವಿ ಅಂತ ತೋರಿಸ್ತೀನಿ.
So hi, welcome back to my YouTube channel. So ನಾವು Kavitha ಮೆಟಲ್ಸ್ಗೆ ಹೋಗಿದ್ವಿ. ತುಂಬ ಐಟಮ್ನ ಶಾಪಿಂಗ್ ಮಾಡಿ ತೊಗೊಂಬಂದಿದ್ದೀನಿ. ನೋಡೋಣ, ಹಳೆ ಐಟಮ್ನೆಲ್ಲ ಹಾಕಿಸ್ಕೊಂಡ್ರು. ಸೊ ತುಂಬ ದೊಡ್ಡ ಗೋಡನ್ ಅದು. ಇನ್ ಕೇಸ್ ಯಾರಾದರೂ ನಿಯ ತುಮಕೂರು ನಿಯರ್ ಬೈ ಇದ್ದರೆ ಸೊ ಬೆಸ್ಟ್ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬರ್ಬೋದು ಡೈರೆಕ್ಟಾಗಿ. ಸೊ ನಾವು ಏನೋ ಒಂದು ಏನೇನೋ ತೊಗೊಂಬರ್ಬೇಕು ಅಂತ ಹೋಗಿರ್ತೀವಿ, ಅದೇನು ಅದು ಅದರಲ್ಲಿ ಕೆಲವೊಂದು ಐಟಮ್ ತೊಗೊಂಬಂದೆ, ಕೆಲವೊಂದು ಸಿಗಲಿಲ್ಲ. ಸೊ ಇರೋದ್ರಲ್ಲಿ ಏನೇನು ಐಟಮ್ ಎಲ್ಲ ತೊಗೊಂಬಂದಿದ್ದೀನಿ ಅಂತ ನಾನು ನಿಮಗೆ ಇವತ್ತು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಇವಾಗ ಬಂದೆ, ಗುಡ್ಡು ಹಂಗೆ ಆಟೋಲ್ಲೇ ಮಲ್ಕೊಬಿಟ್ಟ. ಸೊ ಹಾಗೆ ಅವನಿಗೆ ಜೋಲಿಲಿ ಮಲಗಿಸಿದ್ದೀನಿ, ಆರಾಮಾಗಿ ಮಲ್ಕೊಂಡಿದ್ದಾನೆ. ಸೊ ನಿಮಗೆ ಇವಾಗ ತೋರಿಸ್ತೀನಿ. ಕೆಲವೊಂದು ಪ್ಲಾಸ್ಟಿಕ್ ಐಟಮು ತೊಗೊಂಬಂದಿದ್ದೀನಿ. ನಮ್ಮ ಮನೇಲಿ ತುಂಬ ಹಳೆ ಐಟಮ್ಗಳಿದ್ದು, ಯಪ್ಪ ಎಷ್ಟಿತ್ತು ಅಂದರೆ ಅದನ್ನು ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅಂತ ಅನ್ಕೋತಾನೆ ಇದ್ವಿ. ಸೊ ಫೈನಲಿ ನಿನ್ನೆ ಮಾಡಿದ್ವಿ. ಸೊ ನಿನ್ನೆ ಮಾಡಿ ಇವಾಗ ಸ್ವಲ್ಪ ಟೈಮ್ ಮಾಡ್ಕೊಂಬಂದು ದೀಪು ಅವರು ಕೊಡಿಸ್ಬಿಟ್ಟು ಹೋದ್ರು. ಸೊ ಒಂದೊಂದೇ ತೋರಿಸ್ತೀನಿ ಏನೇನು ತೊಗೊಂಬಂದಿದ್ದೀನಿ ಅಂತ. ಸೊ ಆಮೇಲೆ ಕಂಟೈನರು ಬಾಕ್ಸೆಲ್ಲ ನಾನು ನಾವು ಬೇರೆ ಮನೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆಲ್ರೆಡಿ ನಾವು ಇದನ್ನು ಮನೇನ ಸೇಲ್ಗೆ ಇಟ್ಟಿದ್ದೀವಿ. ಸೊ ಇನ್ನು ನಮಗೆ ಅಡ್ಜಸ್ಟ್ ಆಗೋ ಥರ ನಮ್ಮ ಒಂದು ರೇಂಜ್ಗೆ ನಮ್ಮ ಒಂದು ರೇಟ್ಗೆ ಫಿಕ್ಸ್ ಆಗೋ ಥರದವ್ರು ಯಾರೂ ಇನ್ನೂ ಸಿಕ್ಕಿಲ್ಲ. ಸೊ ಮನೆ ಚೇಂಜ್ ಆದಮೇಲೆ ಎಲ್ಲ ಫುಲ್ ನೀಟಾಗಿ ಆರ್ಗನೈಸ್ ಮಾಡೋಣ ಅಂದ್ಬಿಟ್ಟು ನಾನು ಇನ್ನೂ ಹಾಗೆ ಹೋಲ್ಡಲ್ಲೇ ಇಟ್ಟಿದ್ದೆ. ಸೊ ಆಗೋದಾಗಲಿ, ಮಾಡೋದು ಮಾಡಿಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ, ಸೊ ಇಲ್ಲಿಂದನೇ ಎಲ್ಲ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಸೊ ಇವಾಗ ಮನ್ಸು ಮಾಡಿ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ತೊಗೊಂಬಂದಿದ್ದೀವಿ. ಸೊ ಈ ಒಂದು ಎರಡು ಬಾಕ್ಸ್ ತೊಗೊಂಬಂದಿದ್ದೀನಿ, ಎರಡು ಚಿಕ್ಕ ಚಿಕ್ಕದು. ಇದು ಗ್ಲಾಸ್, ಆ್ಯಕ್ಚುಲಿ ಗ್ಲಾಸು. ಇದು ಒಂದು ಫಾರ್ಟಿ ರುಪೀಸು. ಸೊ ಇದು ಎರಡು ತೊಗೊಂಬಂದಿದ್ದೀನಿ. ಇದು ಚಿಕ್ಕದು ಅದಕ್ಕಿಂತ. ಸೊ ಇದು ತರ್ಟಿ ರುಪೀಸು, ಇದು ತರ್ಟಿ ರುಪೀಸು. ಸೊ ಇದು ತೊಗೊಂಬಂದಿದ್ದೀನಿ. ಸೊ ಗ್ಲಾಸ್ದು ತೊಗೊಂಬಂದಿದ್ದೆ ನಾನು. ಆ್ಯಕ್ಚುಲಿ ನಂಗೆ ಗ್ಲಾಸ್ದು ಇಷ್ಟ, ಆದರೆ ದೀಪು ಅವ್ರು ಬೇಡ ಗ್ಲಾಸ್ದು, ಒಂಥರ ಫೈಬರ್ ತೊಗೊಳೋಣ ಅಂದ್ಬಿಟ್ಟು ಫೈಬರ್ದು ಕಂಟೈನರ್ಸ್ ಎಲ್ಲ ತೊಗೊಂಡಿದ್ವಿ. ಬಟ್ ಇದು ಮಾತ್ರ ತೊಗೊಂಡ್ವಿ. ಆಮೇಲೆ ಪ್ಲೇಟ್ಸ್ ತೊಗೊಂಬಂದಿದ್ದೀವಿ, ಪ್ಲೇಟ್ಸು. ಆ್ಯಕ್ಚುಲಿ ನಮ್ಮ ಮನೇಲಿ ಎರೆ ಇತ್ತು ಇತ್ತು ವೈಟು ಮತ್ತು ರೆಡ್ ಕಲರ್ದಿದೆ. ಸೊ ನೋಡೋಣ ಅಂತ ಅಂದ್ಬಿಟ್ಟು ನಾಲ್ಕು ತೊಗೊಂಬಂದಿದ್ದೀನಿ ಟಿಫನ್ದು. ಸೊ ಇದು ಒಂದು ಒನ್ ಫಾರ್ಟಿ ರುಪೀಸು. ಎಲ್ಲ ನಾವು ಕವಿತಾ ಕವಿತಾ ಮೆಟಲ್ಸಲ್ಲೇ ತೊಗೊಂಬಂದಿದ್ದಿರೋದು. ಸೊ ಹಳೆ ಪ್ರಾಡಕ್ಟ್ನ ಹಾಕಿಸ್ಕೋತಾರೆ, ಹೊಸದು ನಾವು ಎರಡು ಅಂಗಡಿ ಇದೆ, ಅದು ಎರಡು ಮೂರು ಅಂಗಡಿ ಇದೆ. ಸೊ ನಮ್ಗೆ ಎಲ್ಲಿ ಬೇಕೋ ನಾವಲ್ಲಿ, ನಮ್ಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೋ, ನಮ್ಗೆ ಎಲ್ಲಿ ಡಿಸೈನ್ ಇಷ್ಟ ಆಗುತ್ತೋ ಅಲ್ಲಿ. ಸೊ ಇದು ಫೋರ್ ಪ್ಲೇಟ್ಸ್ ತೊಗೊಂಬಂದಿದ್ದೀನಿ. ತೋರಿಸ್ತೀನಿ ಒಂದು ನಿಮಿಷ. ಸೊ ಫೋರ್ ಪ್ಲೇಟ್ಸ್ ತೊಗೊಂಬಂದಿದ್ದೀನಿ, ಅದು ಅದೊಂದು. ನೆಕ್ಸ್ಟು ಸೊ ಈ ಥರದ್ದು ಕಂಟೈನರ್ ಬಾಕ್ಸ್ ತೊಗೊಂಬಂದಿದ್ದೀನಿ. ಇದು ಇದು ತ್ರೀ ಪೀಸು. ಇದು ಇದು ಒಂದು ತೊಗೊಂಬಂದಿದ್ದೀನಿ. ಆಮೇಲೆ ಇದು ನೋಡಿ, ಎಲ್ಲ ಐಟಮು ತೋರಿಸ್ತಾ ಇದ್ದೀನಿ ನಾನು. ಆಮೇಲೆ ಇದು ಅದಕ್ಕಿಂತ ಸ್ವಲ್ಪ ಚಿಕ್ಕದು. ಸೊ ಎಲ್ಲ ಐಟಮ್ಗಳನ್ನ ಹಾಕ್ಕೋಬೋದು. ನೋಡೋಣ, ನಾನು ಒಂದು ಒಂದು ಎಸ್ಟಿಮೇಷನ್ ಎಲ್ಲ ಹಾಕ್ಕೊಂಡೋಗಿ ಅಂತಂದಿಲ್ಲ, ಒಂದು ಲಿಬ್ರಲ್ ಆಗಿ ತೊಗೊಂಬಂದಿದ್ದೀನಿ. ನೋಡೋಣ ಎಷ್ಟಕ್ಕೆಲ್ಲ ಹಾಕಿ ನಾನು ಎಲ್ಲ ನೀಟಾಗಿ ಅರೇಂಜ್ ಮಾಡಿ, ಇನ್ ಕೇಸ್ ಇನ್ನೂ ಬೇಕು ಅಂತ ಅನಿಸಿದ್ರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಆಮೇಲೆ ಚಿಕ್ಕದು ಇದು ಟೂ ಸೆಟ್ಸ್ ತೊಗೊಂಬಂದಿದ್ದೀನಿ, ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಮನೆ ಖಾಲಿ ಮನೆ ಸೇಲ್ಗಿಟ್ಟು ನಾವು ನಮ್ಮ ಹೋಟ್ಲ್ ಹತ್ರ ನಿಯರ್ ಆಗೋ ಥರ ಮನೆ ತಗೊಳ ತೊಗೊಳೋದಾದರೆ ತೊಗೊಳೋ ಥರ, ಇಲ್ಲ ಅಂದರೆ ಲೀಸ್ಗೆ ಹೋಗೋ ಥರ ಏನೋ ಒಂದು ಹೇಗೆ ಅನುಕೂಲ ಆಗುತ್ತೋ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಅಂತ ಅಂದ್ಕೊಂಡಿದ್ದೀವಿ ಈಗಲೂ ಕೂಡ. ಸೊ ನೋಡೋಣ, ಈ ಮನೆಗೆ ಒಳ್ಳೆ ರೇಟ್ಗೆ ನಮಗೆ ಆಗಿ ಬಂದರೆ ಖಂಡಿತವಾಗ್ಲೂ ನಾವು ಮನೇನ ಸೇಲ್ ಮಾಡ್ತೀವಿ, ಸೇಲ್ ಮಾಡಿ ಅಲ್ಲಿಗೆ ಹೋಗ್ತೀವಿ. ಸೊ ಆ ಆ ಮನೆಗೆ ಬೇ ಹೊಸ ಮನೆಗೆ ಹೋಗ್ತೀನಲ್ಲ, ಸೊ ಆವಾಗ ಎಲ್ಲ ಅರೇಂಜ್ ಮಾಡ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಎಲ್ಲ ಐಟಮ್ನೆಲ್ಲ ಹಾಕ್ಬಿಟ್ವಲ್ಲ, ಇನ್ನೇನು ಮಾಡೋದು, ತೊಗೊಂಬಂದು ಅರೇಂಜ್ ಮಾಡ್ಕೊಳ್ಳೋಣ. ಸೊ ಇದನ್ನೇ ಕ್ಯಾರಿ ಮಾಡೋಣ ಹೊಸ ಮನೆಗೆ ಹೋಗುವಾಗ್ಲೂ ಅಂತ ಅಂದ್ಕೊಂಡು ಎಲ್ಲ ತೊಗೊಂಬಂದಿದ್ದೀವಿ. ಸೊ ದೇವ್ರ ಮನೆಗೆ ನನಗೆ ಇದು ಈ ಥರದ್ದು ಒಂದು ಬೇಕಿತ್ತು, ಈ ಥರದ್ದು ಇರಲಿಲ್ಲ ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ, ಬಟ್ ಇದು ರೇಟು ಇದ್ರ ಮೇಲೆ ಇಲ್ಲ ಇವಾಗ ಸದ್ಯಕ್ಕೆ. ಸೊ ಹಿತ್ತಾಳೆದು ಆ್ಯಕ್ಚುಲಿ ನಮ್ಮ ಅತ್ತೆ ಹತ್ರ ಎಲ್ಲ ಸಿಲ್ವರ್ ಒಂದು ಸೆಟ್ ಪೂರ್ತಿ ಇದೆ ಸಿಲ್ವರ್ದು. ಸೊ ತುಂಬ ದೊಡ್ಡ ದೊಡ್ಡ ದೀಪಾವಳಿ ಕಂಬ ಎಲ್ಲ ಇದೆ. ಸೊ ಆದ್ರೂ ರೆಗ್ಯುಲರ್ ಯೂಸ್ಗೆ ಈ ಥರದ್ದೇ ಸರಿ ಅಂದ್ಬಿಟ್ಟು ಇದೆ. ಇದು ಕಳಸ ಎಲ್ಲ ಇಟ್ಟಿದ್ದೀನಿ, ಬಟ್ ಅದ್ರ ಕೆಳಗಡೆ ಇಡೋಕ್ಕೆ ಕಮ್ ನನಗೆ ಈ ಥರ ಒಂದು ಫ್ಲವರ್ದು ಬೇಕಾಗಿತ್ತು. ಸೊ ಇದು ಮತ್ತು ಎರಡು ಪ್ಲೇಟ್ಸ್ ಎರಡು ಪ್ಲೇಟ್ ತೊಗೊಂಬಂದಿದ್ದೀನಿ. ಸೊ ಇಟ್ಟು ಡೆಕೋರೇಷನ್ ಮಾಡಿ ನೀಟಾಗಿ ಪೂಜೆ ಮಾಡೋಣ ಅಂತ. ಆ್ಯಕ್ಚುಲಿ ಇವತ್ತು ನಮ್ಮದು ವಾರ ಬೇರೆ ಇತ್ತು, ಇವತ್ತೇನು ಮಾಡೋಕ್ಕಾಗಿಲ್ಲ, ಬರೀ ಇದೆ ಪಾತ್ರೆ ಸಾಮಾನ್ದೇ ಓಡಾಡ್ಕೊಂಡು ಬಂದಿದ್ದಾಯಿತು. ಸೊ ತೋರಿಸ್ತೀನಿ, ಇನ್ನೂ ಸ್ವಲ್ಪ ಇದೆ. ಹೇಗೋ ಗುಡ್ಡು ಮಲಗಿದ್ದಾನೆ. ಸೊ ಮಲಗಿರೋದಕ್ಕೆ ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಂಬರೋಣ ಅಂತ, ಫಾಸ್ಟಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಂಬರೋಣ ಅಂತ ಇದು ಮಾಡ್ತಾಯಿದ್ದೀನಿ. ಆಮೇಲೆ ಈ ಥರದ್ದೊಂದು ಸ್ಟೀಲ್ ಕಡಾಯಿ ತಂದೆ. ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ಒಂದು ಮೈಂಡ್ಸೆಟ್ಟು ಸಿಲ್ವರಲ್ಲಿ ಫುಡ್ ಪ್ರಿಪೇರ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಸ್ಟೀಲ್ ಪಾತ್ರೆಗಳಲ್ಲಿ ಆದಷ್ಟು ಅಡುಗೆ ಮಾಡಿಕೊಂಡು ತಿನ್ನಬೇಕು. ಸೊ ಇದಕ್ಕೋಸ್ ಅದಕ್ಕೋಸ್ಕರ ನಾನು ಆ್ಯಕ್ಚುಲಿ ನಾನು ಮಾಡೋದೆಲ್ಲ ಬರೀ ಸ್ಟೀಲಲ್ಲೇ ಎಲ್ಲ ಆಲ್ಮೋಸ್ಟ್ ಮಾಡೋದು. ಕೆಲವೊಂದು ಐಟಮ್ನ ಆ ಥರ ಮಾಡಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಸ್ಟೀಲಲ್ಲೇ ಮಾಡೋದು. ಹಾಗಾಗಿ ಈ ಥರದ್ದು ತೊಗೊಂಬಂದಿದ್ದೀನಿ. ಇದರಲ್ಲಿ ಕೆಲವರು ಏನು ಗೊತ್ತಾ, ಈ ಥರ ಪಾತ್ರೆ ಇದ್ದರೆ ಇದನ್ನು ಕುಡಿಯೋಕ್ಕೆ <laughs> ನೀರು ಕುಡಿಯೋಕ್ಕೆ ಮಾತ್ರ ಯೂಸ್ ಮಾಡಬೇಕು ಅಂತ ಅನ್ಕೋತಾರೆ. ಸೊ ನೋ, ಆ ಥರ ಎಲ್ಲ ಏನಿಲ್ಲ. ಸೊ ಇದ್ರಲ್ಲಿ ಸಾಂಬಾರೆಲ್ಲ ಮಾಡ್ಬೋದು, ನಾನ್ ವೆಜ್ಜು ಆಗಲಿ ವೆಜ್ ಆಗಲಿ. ಸೊ ಅದಕ್ಕೆ ಇರಲಿ ಅಂತ ಇದು ಒಂದು ತೊಗೊಂಬಂದಿದ್ದೀನಿ. ಆಮೇಲೆ ಇದು ಒಂದು ಇದೊಂದು ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜು. ಸೊ ಇದೊಂದು ಇನ್ ಕೇಸ್ ಇಲ್ಲಿ ಇಲ್ಲಿ ಅಡುಗೆ ಮಾಡ್ತೀನಲ್ವಾ, ನಮ್ಮ ಅತ್ತೆ ಅವ್ರಿಗೆಲ್ಲ ಕೊಟ್ಟು ಕಳ್ಸೋಕ್ಕೆ ಅವಾಗೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ಬೋದು ಅಂತ. ಜಸ್ಟ್ ಇವಾಗ ನಾವು ತೊಗೊಂಬಂದಿದ್ದು ಮೇಲ್ಗಡೆ ಇರೋಕ್ಕೆ ಎಲ್ಲ ಅಲ್ಲ, ಜಸ್ಟ್ ನಾವು ಯೂಸ್ ಮಾಡಿಕೊಂಡು ತಿನ್ನೋ ಥರ ತೊಗೊಂಬಂದಿದ್ದೀವಿ. ಆಮೇಲೆ ಇದೊಂದು ತೊಗೊಂಬಂದೆ. ಆ್ಯಕ್ಚುಲಿ ಇತ್ತು ಇದು ಒಂದು ರೆಡ್ ಕಲರ್ ಚಿಕ್ಕದಿತ್ತು, ಸೊ ಸ್ವಲ್ಪ ದೊಡ್ಡದು ಇರಲಿ ಇದೊಂದು ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಇದ್ರ ಪ್ರೈಸ್ ಬಂದು ಬಟ್ ತುಂಬ ಚೆನ್ನಾಗಿದೆ, ಥಿಕ್ನೆಸ್ ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಫೋರ್ ಒನ್ ಫೈವ್, ನಾನ್ನೂರ ಹದಿನೈದು ರೂಪಾಯಿ ಇದು. ಬಟ್ ತುಂಬ ಚೆನ್ನಾಗಿದೆ, ಒಳ್ಳೆ ಗೇಜ್ ಇದೆ. ಆಮೇಲೆ ಇದೊಂದು ಉಪ್ಪು ಹಾಕ್ಕೊಳೋದು, ಇದು fifty rupees, seventy eight rupees, fifty rupees ಇದೆ. ಸೊ ಇದೊಂದು ತೊಗೊಂಬಂದೆ ತೊಗೊಂಬಂದ್ವಿ. ಆಮೇಲೆ ಈ ಥರ ಲೋಟಗಳು ಸಿಕ್ಸ್ ತೊಗೊಂಬಂದಿದ್ದೀವಿ. ಈ ಥರ ಲೋಟ ಒಂದೇ ಥರ ಇರೋದು. ಆ್ಯಕ್ಚುಲಿ ನಮ್ಮ ಮನೇಲಿ ಎಲ್ಲ ಒಂದೊಂದು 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 ಇತ್ತು. ಸೊ ಎಲ್ಲ ಹಾಕ್ಬಿಟ್ಟು ಸೊ ಸದ್ಯಕ್ಕೆ ಸಾಕು ಸಿಕ್ಸು ಅಂತ ತೊಗೊಂಬಂದಿದ್ದೀವಿ. ಆಮೇಲೆ ಕಾಫಿ ಲೋಟ, ಕಾಫಿ ಲೋಟ ತೋರಿಸ್ತೀನಿ ಒಂದು ನಿಮಿಷ. ಈ ಥರ ಇಷ್ಟು ಸೈಜ್ ಇರೋದು, ತುಂಬ ಚೆನ್ನಾಗಿದೆ, ವೆಯ್ಟ್ ಇದೆ.
ವೆಯ್ಟ್ ಇದೆ. ಇನ್ ಕೇಸ್ ಯಾರಾದರೂ ಬಂದರೆ, ಯೂಶ್ವಲಿ ನಾನು ಮಗ್ಗಲ್ಲೇ ಯೂ ಮಗ್ಗಲ್ಲಿ ಮಗ್ ಯೂಸ್ ಮಾಡ್ತೀನಿ, ಇದೇನು ಯೂಸ್ ಮಾಡಲ್ಲ. ಸೊ ಯಾರಾದರೂ ಮನೆಗೆ ಗೆಸ್ಟ್ ಯಾರಾದರೂ ಬಂದಾಗ ಯೂಸ್ ಆಗುತ್ತೆ ಅಂತ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಯೂಶ್ವಲಿ ಹೇಳಬೇಕು ಅಂದರೆ ಇಲ್ಲಿಗೆ ಯಾರು ಅಂತ ಗೆಸ್ಟೆಲ್ಲ ಯಾರೂ ಬರಲ್ಲ. ಇಲ್ಲಿ ಸ್ವಲ್ಪ ನಮ್ಮದು ಒಳಗಡೆ ಇದೆ ಏರಿಯಾ. ಸೊ ಯಾರೇ ಬಂದರೂ ಅಲ್ಲಿ ನಮ್ಮ ಹೋಟ್ಲ್ ಹತ್ರ ಬರ್ತಾರೆ, ಹೋಗ್ತಾರೆ. ಸೊ ಇನ್ ಕೇಸ್ ಯಾರಾದರೂ ಬಂದರೆ ನೆಕ್ಸ್ಟ್ ನಾವು ಮನೆ ಚೇಂಜ್ ಮಾಡಿದಾಗ ಅಲ್ಲಿಗೆಲ್ಲ ಬರ್ತಾರೆ ಅಲ್ವಾ, ಹೋಟ್ಲಿಗೆ ನಿಯರ್ ಆಗೋ ಥರ ನಾವು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಅಲ್ಲಿಗೆ ಹೋದಾಗ ಯೂಸ್ ಆಗುತ್ತೆ. ಸೊ ಇದಂತೂ ಆ್ಯಕ್ಚುಲಿ ನನ್ನ ಫೇವ್ರೇಟ್ ಕಡಾಯಿ. ಸೊ ಇದು ಪ್ರೆಸ್ಟೀಜ್ ಕಂಪ್ನಿದು. ಈ ಥರ, ಸಾರಿ ಇದಲ್ಲ, ಸಾರಿ ಸಾರಿ ಇದು ನನಗೆ ಇದಂತೂ ಸಖತ್ ಇಷ್ಟ ಆಯಿತು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏನಾದರೂ ಏನಾದರೂ ಅಡುಗೆ ಮಾಡೋಣ ಅಂತ ತೊಗೊಂಬಂದಿದ್ದೀನಿ, ನಾನ್ ವೆಜ್ ಅಡುಗೆ ಮಾಡಬೇಕು ಇದರಲ್ಲಿ ಅಂತ. ಸೊ ಇದು ಒಂದು ತೊಗೊಂಬಂದಿದ್ದೀನಿ, ಚೆನ್ನಾಗಿದೆ ಇದು ಕೂಡ. ಆಮೇಲೆ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜ್ ಇದು. ಇದು ಒಳ್ಳೆ ವೆಯ್ಟ್ ಚೆನ್ನಾಗಿದೆ. ಇದು ಎರಡು ಸೇಮ್ ಒಂದೇ, ಬಟ್ ಅದು ಸ್ವಲ್ಪ ಚಿಕ್ಕದು, ಇದು ಸ್ವಲ್ಪ ದೊಡ್ಡದು. ಇದರಲ್ಲಿ ಇದರಲ್ಲೂ ಎಲ್ಲ ಅಡುಗೆ ಸಾಂಬಾರು ಮಾಡ್ಬೋದು. ಸೊ ಅದಕ್ಕೋಸ್ಕರ ತೊಗೊಂಬಂದೆ ಇದನ್ನು. ಇದು ಚೆನ್ನಾಗಿದೆ, ಒಳ್ಳೆ ವೆಯ್ಟ್ ಇದೆ, ತೂಕ ಇದೆ. ಸೊ ನೆಕ್ಸ್ಟ್ ಬಂದು ತಟ್ಟೆ ತೊಗೊಂಬಂದಿದ್ದೀನಿ. ಆ್ಯಕ್ಚುಲಿ ನಾವು ಯೂಸ್ ಮಾಡಲ್ಲ ಈ ತಟ್ಟೆನ, ನಾವು ಇವಾಗಲೂ ಅಷ್ಟೇ ನಾವೇನು ಯೂಸ್ ಮಾಡೋದಿಲ್ಲ. ತೋರಿಸ್ತೀನಿ, ಒಂದು ತೆಗೆದ್ಬಿಟ್ಟು ಇನ್ನೇನೆಲ್ಲ ಅರೇಂಜ್ ಮಾಡಬೇಕಲ್ಲ, ತೋರಿಸ್ತೀನಿ. ಸೊ ತುಂಬ ಚೆನ್ನಾಗಿದೆ ನಿಜವಾಗ್ಲೂ, ನನ್ನ ಇದು ಕಾಣಿಸ್ತಾ ಇದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಯಾರಾದರೂ ಬಂದರೆ ಅವ್ರಿಗೆ ಹಾಕ್ಕೊಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಇಷ್ಟ ಆಯಿತು ನನಗೆ. ಸೊ ಅದಕ್ಕೆ ಇದು ಒಂದು ಸಿಕ್ಸ್ ಸಿಕ್ಸ್ ತೊಗೊಂಡ್ವಿ, ಒಂದೇ ಥರ ಇರೋದಿರಲಿಲ್ಲ. ಸೊ ಇರಲಿ ಅಂದ್ಬಿಟ್ಟು ಸಿಕ್ಸ್ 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 ತೊಗೊಂಡಿದ್ದೀನಿ ಇದನ್ನು. ಚೆನ್ನಾಗಿದೆ ಇದನ್ನು. ಸೊ ಆಮೇಲೆ ಇವಾಗ ಪ್ಲಾಸ್ಟಿಕ್ ಐಟಮ್ಸ್ ತೋರಿಸ್ತೀನಿ, ಕೆಲವೊಂದು ತೊಗೊಂಡಿದ್ದೀನಿ, ಅದು ತೋರಿಸ್ತೀನಿ ಅನ್ಸುತ್ತೆ ನೋಡಿ. ಸೊ ಇದು ಇದು ಮಾಮೂಲಿ ಸುಮ್ಮನೆ ಹಿಂಗೆ ಸೋಫಾ ಎಲ್ಲ ಕ್ಲೀನ್ ಮಾಡೋಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ, ಸೋಫಾ ಕ್ಲೀನ್ ಮಾಡೋಣ ಅಂತ. ಅದು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಆಮೇಲೆ ಇದು ಆಯಿಲ್ ಹಾಕೋದು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಈ ಥರದ್ದು ಒಂದು ತೊಗೊಂಬಂದಿದ್ರು ದೀಪು ಅವರು, ಅದು ಏನಾಯಿತು ಅಂದರೆ ಮೆಲ್ಟ್ ಆಗಿಬಿಡ್ತು. ಸೊ ಇದೇನೋ ಒಳ್ಳೆ ಕಂಪ್ನಿದು ಅಂತ ಹೇಳ್ಕೊಟ್ಟಿದ್ದಾರೆ, ನೋಡೋಣ ಇದನ್ನು ಒಂದ್ಸತಿ ಯೂಸ್ ಮಾಡೋಣ. ಆಮೇಲೆ ಕ್ಲಿಪ್ಸು ಕ್ಲಿಪ್ಸ್ ತೊಗೊಂಬಂದಿದ್ದೀನಿ. ಗುಡ್ಡು ಬಟ್ಟೆ ಎಲ್ಲ ಚಿಕ್ಕ ಚಿಕ್ಕದಿರುತ್ತಲ್ವ, ಹಾರೋಗ್ಬಿಡುತ್ತೆ ಮೇಲ್ಗಡೆ ಟೆರೆಸ್ಗೆ ಹಾಕಿದಾಗ, ಟೆರೆಸಲ್ಲಿ ಹಾಕಿದಾಗ. ಸೊ ಅದಕ್ಕೋಸ್ಕರ ಇತ್ತು ಮನೇಲಿ, ಆದ್ರೂ ಒಂದು ಜಾಸ್ತಿ ಮಾಡ್ಕೋತಾನಲ್ವ, ಸೊ ಒಂದು ಬಟ್ಟೆ ಜಾಸ್ತಿ ಇರುತ್ತೆ. ಸೊ ಒಂದೊಂದಕ್ಕೊಂದೊಂದು ಹಾಕ್ತೀವಿ ಅಂದರೂ ಜಾಸ್ತಿ ಬೇಕು, ಅದಕ್ಕೆ ಒಂದು ಇರಲಿ ಅಂತ ತೊಗೊಂಬಂದೆ. ಆಮೇಲೆ ಬಟ್ಟೆ, ನಾವು ಯೂಸ್ ಮಾಡಿರೋ ಬಟ್ಟೆ ಎಲ್ಲ ಹಾಕಿ ಇಡೋಣ ಅಂತ ಇದೊಂದು ತೊಗೊಂಬಂದಿದ್ದೀನಿ. ಸೊ ಇದು ಅಂತ ಇದು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಅಲ್ಲೆಲ್ಲ ಏಯ್ಟ್ ಹಂಡ್ರೆಡ್ ರುಪೀಸ್ ಹೇಳಿದ್ರು ಕವಿತಾ ಇದರಲ್ಲಿ. ಸೊ ಇಲ್ಲಿ ಬರ್ತಾ ನಾವು ಒಂದು ಪ್ಲಾಸ್ಟಿಕ್ ಶಾಪಲ್ಲಿ ತೊಗೊಂಬಂದಿದ್ದು ಟೂ ಹಂಡ್ರೆಡ್ ರುಪೀಸ್ ಇದು. ಸಾಕಿದು ಈ ಥರ ಇದ್ದರೆ ಸೊ ಎಲ್ಲರಿಗೂ ಯೂಸ್ ಆಗುತ್ತೆ. ಇದೊಂದು ತಗೋಬೇಕಾಗಿತ್ತು, ಸೊ ಇದೊಂದು ತಗೊಂಡೆ. ಆಮೇಲೆ ಬಟ್ಟೆ ಒಣಗಾಕಿ ಎತ್ಕೊಂಬರೋಕ್ಕೆ ಇದೊಂದು ಬೇಕಾಗಿತ್ತು, ಸೊ ಇದೊಂದು ತೊಗೊಂಬಂದಿದ್ದೀನಿ. ಸೊ ಗುಡ್ಡು, ಸೊ ಇಷ್ಟೇ ಐಟಮ್ ತೊಗೊಂಬಂದಿದ್ದು ಸದ್ಯಕ್ಕೆ. ಇಷ್ಟೆಲ್ಲ ಐಟಮ್ ತೊಗೊಂಬಂದಿದ್ದೀನಿ. ಸೊ ನಾನು ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನಾಗಿ ಅರೇಂಜ್ ಮಾಡಿಬಿಟ್ಟು ಒಂದು ಸತಿ ನಿಮಗೆ ನಂದು ಕಿಚನ್ ಟೂರ್ ಮಾಡಿ ತೋರಿಸ್ತೀನಿ. ಸೊ ಆದಷ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಐಟಮ್ನ ನಾನು ತೊಗೊಂಬಂದಿದ್ದೀನಿ. In case Tumakuru near by ಯಾರಾದರೂ ಇದ್ದರೆ ಖಂಡಿತ ಅಲ್ಲಿಗೊಂದ್ಸತಿ ವಿಸಿಟ್ ಮಾಡಿ ನಿಮಗೆ. ಬಟ್ ಏನು ನನಗೇನಂತ ಕಡಿಮೆ ರೇಟಲ್ಲಿ ಕೊಡ್ತಾರೆ ಅಂತ ಖಂಡಿತ ಅನ್ನಿಸ್ಲಿಲ್ಲ, ಎಲ್ಲನೂ ತುಂಬ ರೇಟೇ ಇತ್ತು. ಬಟ್ ಏನಂದರೆ ಹಳೆ ಐಟಮ್ಸ್ನೆಲ್ಲ ಹಾಕಿಸ್ಕೋತಾರೆ ಒಂದು ಒಳ್ಳೆ ರೇಟಕ್ಕೆ. ಏನು ಅವ್ರ ಹತ್ರ ಏನು ಬಾರ್ಗಿಂಗ್ ಗೀರ್ಗಿಂಗ್ ಎಲ್ಲ ಏನೂ ಮಾಡೋ ಥರನೇ ಇಲ್ಲ. ಹೋಗ್ತೀವಿ, ನಮ್ಮ ಐಟಮ್ ಎಲ್ಲ ಕೊಡ್ತೀವಿ, ಎಲ್ಲ ವೆಯ್ಟ್ ಹಾಕ್ತಾರೆ, ಇಷ್ಟು ದುಡ್ಡು ಅಂತ ಕೊಡ್ತಾರೆ, ಇಸ್ಕೊಂಬರೋದು ಅಷ್ಟೇ. ಸೊ ನಮ್ಮದು ಹಳೆ ಐಟಮ್ ಎಲ್ಲ ಹಾಕಿದ್ದಕ್ಕೆ ಒಂದು ಸ್ವಲ್ಪ ಒಂದು five to five five round figure five I five thousand ಬಂತು. ಸೊ ಅದಕ್ಕೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾನೇ ಆಯಿತು ಇದಕ್ಕೆಲ್ಲ ನಾವು ತೊಗೊಂಬರೋ ಅಷ್ಟರಲ್ಲಿ. ಸೊ ಸದ್ಯಕ್ಕೆ ಇಷ್ಟು ತೊಗೊಂಬಂದಿದ್ದೀನಿ. ಸೊ ಇದನ್ನೆಲ್ಲ ಅರೇಂಜ್ ಮಾಡಿ, ಆ್ಯಕ್ಚುಲಿ ಇದು ಪ್ಲ್ಯಾನು ನಾನು ಲಾಸ್ಟ್ ಲಾಸ್ಟ್ ವೀಡಿಯೋ ಹಾಕಿದ್ನಲ್ವ, ಸೊ ಅದು ಅದರಲ್ಲಿ ನಮ್ಮ ಅತ್ತೆ ನೋಡಿದ್ದಾರೆ. ಸೊ ವೀಡಿಯೋ ನೋಡಿಬಿಟ್ಟು ಸೊ ಹಿಂದೆ ಅಲ್ಲಿ ಆ್ಯಕ್ಚುಲಿ ಇದು ಮಾಡಬೇಕಂತ ಸಡನ್ನಾಗಿ ಏನು ಇರಲಿಲ್ಲ. ನಾವು ಬೇರೆ ಮನೆಗೆ ಹೋದಾಗ್ಲೇ ಎಲ್ಲ ಹೊಸ್ದಾಗಿ ಐಟಮ್ ತೊಗೊಂಬಂದು ಮಾಡೋಣ ಅಂತಲೇ ಇದ್ದಿದ್ದು. ನಾನು ಫಸ್ಟೇ ಹೇಳಿದ್ದೆ ದೀಪು ಅವ್ರಿಗೆ, ರೀ ಈ ಥರ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಣ ರೀ ಅಂತ ಅಂದಿದ್ದಕ್ಕೆ, ಬೇಡ ಅಮ್ಮು ಇವಾಗ ಏನಕ್ಕೆ, ಬೇರೆ ಮನೆ ಶಿಫ್ಟ್ ಮಾಡ್ತೀವಲ್ಲ ಅವಾಗ ತೊಗೊಂಬರೋಣಂತೆ, ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಎತ್ಕೊಂಡು ಹೋಗೋದು ಇಳಿಸೋದು ಎಲ್ಲ ಸುಮ್ಮನೆ ಏನಕ್ಕೆ ಅಂತ. ಸೊ ನಮ್ಮ ಅತ್ತೆ ನಿನ್ನೆನೋ ಮೊನ್ನೆನೋ ನಾನು ಹಾಕಿದ್ದು ಯಾವುದೋ ಒಂದು ವೀಡಿಯೋ ನೋಡಿದ್ದಾರೆ. ಆ್ಯಕ್ಚುಲಿ ನಾನು ಇಲ್ಲೇ ಇರ್ತೀನಿ, ಅವರು ಅಲ್ಲಿ ಹೋಟ್ಲಲ್ಲಿ ಇರ್ತಾರೆ. ವೀಡಿಯೋ ನೋಡಿಬಿಟ್ಟು ನೋಡೋ ಆ ಥರ ಎಲ್ಲ ಒಂಥರ ಎಲ್ಲ ಬಾಟ್ಲುಗಳೆಲ್ಲ ಆ ಥರ ಚೆನ್ನಾಗಿ ಕಾಣಲ್ಲ ವೀಡಿಯೋಗೆ. ಸೊ ಅದೆಲ್ಲ ಸ್ವಲ್ಪ ಅರೇಂಜ್ ಮಾಡಿಕೊಡು ಅವಳಿಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರು ನಿನ್ನೆ ಸಡನ್ ಪ್ಲ್ಯಾನ್ ಮಾಡಿ ಎಲ್ಲ ಐಟಮ್ನೆಲ್ಲ ಇದು ಮಾಡಿಬಿಟ್ಟು ಬೇಕಾಗಿರೋ ಅಷ್ಟು ಮಡಿಕೊಂಡಿದ್ದೀವಿ. ಸ್ಟೀಲ್ ಐಟಮ್ನೆಲ್ಲ ಹೊಸದೆಲ್ಲ ಇತ್ತು ಮನೇಲಿ, ಸೊ ಅದನ್ನೆಲ್ಲ ಮಡಿಕೊಂಡು ವೇಸ್ಟ್ ಅಲ್ಯೂಮಿನಿಯಮ್ದು ಸಿಲ್ವರ್ ಪಾತ್ರೆ ಎಲ್ಲ ಇರ್ತಾವಲ್ಲ ಅವನ್ನೆಲ್ಲ ಹಾಕಿ ಸೊ ಇಷ್ಟು ಐಟಮ್ನ ಸದ್ಯಕ್ಕೆ ತೊಗೊಂಬಂದಿದ್ದೀನಿ. ಇನ್ ಕೇಸ್ ಇದಕ್ಕೂ ಏನಾದರೂ ಅರೇಂಜ್ ಮಾಡೋಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಆನ್ಲೈನಲ್ಲಿ ಬುಕ್ ಮಾಡ್ತೀನಿ. ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿಗೆ ನನ್ನ ಈ ವ್ಲಾಗ್ನ ಇವತ್ತಿಗೆ ಈಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಅರೇಂಜ್ ಮಾಡಿಬಿಟ್ಟು ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋ ಆಗಲ್ಲ ಅನಿಸುತ್ತೆ, ಆದಷ್ಟು ಟ್ರೈ ಮಾಡ್ತೀನಿ. ಇನ್ನೂ ಕೆಲವೊಂದು ಐಟಮ್ಸ್ ತರಿಸಿ ನಾನು ಸ್ವಲ್ಪ ಡೆಕೋರೇಷನ್ ಥರ ಎಲ್ಲ ಮಾಡಿಬಿಟ್ಟು ಕಿಚನ್ನ, ಸೊ ಆಮೇಲೆ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ thanks for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.